ಗಂಡನ ಅತಿಯಾದ ನಿಯಂತ್ರಣದಿಂದ ಉಸಿರುಗಟ್ಟಿದ್ದ ಹೆಂಡತಿ ತನ್ನದೇ ಮನೆಯಲ್ಲಿ ಆಶ್ರಯ ಪಡೆದಿದ್ದ ಅನಾಥ ಯುವಕನ ಕಡೆಗೆ ಆಕರ್ಷಿತಳಾದಳು. ಅವರ ನಡುವಿನ ನಿಗೂಢ ಸಂಬಂಧ ಯಾವ ಹಂತಕ್ಕೆ ತಲುಪುತ್ತದೆ? ಬೆಚ್ಚಿ ಬೀಳಿಸುವ ಕತೆ. ರಮ್ಯಾಳ ಗಂಡ ವಿನಯ್ ಬಹಳ ಸಂಪ್ರದಾಯಸ್ಥ ಮತ್ತು ನಿಯಂತ್ರಣ ಸ್ವಭಾವದ ವ್ಯಕ್ತಿ. ಅವಳು ಏನು ಮಾಡಬೇಕು, ಹೇಗೆ ಇರಬೇಕು ಎಂಬುದನ್ನು ಅವನೇ ನಿರ್ಧರಿಸುತ್ತಿದ್ದ. ರಮ್ಯಾ ಸುಂದರ ಮತ್ತು ಪ್ರತಿಭಾವಂತಳಾಗಿದ್ದರು ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಬಂಧಿತಳಾಗಿದ್ದಳು. ಅವಳ ಆಸೆಗಳು, ಕನಸುಗಳು ಎಲ್ಲವೂ ಕಮರಿ ಹೋಗಿದ್ದವು. ಒಂದು ಮಳೆಗಾಲದಲ್ಲಿ ವಿನಯ್ ಊರಿಗೆ ಹೋದಾಗ ರಮ್ಯಾ ಅನಿರೀಕ್ಷಿತವಾಗಿ ಮನೆಯ ಬಾಗಿಲು ತಟ್ಟಿದ ಯುವಕನಿಗೆ ಆಶ್ರಯ ನೀಡಬೇಕಾಯಿತು. ಆಕಾಶ್ ಎಂಬ ಆ ಯುವಕ ಅನಾಥನಾಗಿದ್ದ, ಕೆಲಸ ಹುಡುಕಿಕೊಂಡು ಬಂದಿದ್ದ. ರಮ್ಯಾ ಅವನಿಗೆ ಮನೆಯ ಹಿಂಭಾಗದ ಕೋಣೆಯಲ್ಲಿ ಇರಲು ವ್ಯವಸ್ಥೆ ಮಾಡಿದಳು. ಆಕಾಶ್ ಸುಮಾರು ಇಪ್ಪತ್ತೆರಡು ವರ್ಷದವನು. ಶಾಂತ ಸ್ವಭಾವದವನು ಮತ್ತು ಕಷ್ಟಪಟ್ಟು ಕೆಲಸ ಮಾಡುವನು. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ನೋವು ಮತ್ತು ಹುಡುಕಾಟವಿತ್ತು. ರಮ್ಯಾ ಅವನಿಗೆ ಊಟ ಮತ್ತು ವಸತಿ ನೀಡಿದಳು. ದಿನಗಳು ಕಳೆದಂತೆ ರಮ್ಯಾ ಮತ್ತು ಆಕಾಶ್ ನಡುವೆ ಒಂದು ರೀತಿಯ ಆತ್ಮೀಯತೆ ಬೆಳೆಯಿತು. ರಮ್ಯಾ ತನ್ನ ಬಂಧಿತ ಜೀವನದ ಬಗ್ಗೆ ಆಕಾಶ್ಗೆ ಹೇಳಿಕೊಳ್ಳುತ್ತಿದ್ದಳು. ಆಕಾಶ್ ಮೌನವಾಗಿ ಅವಳ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ. ಅವನ ಮೌನದಲ್ಲಿ ಒಂದು ರೀತಿಯ ಸಹಾನುಭೂತಿ ಇತ್ತು. ಒಂದು ಸಂಜೆ ರಮ್ಯಾ ತನ್ನ ಕೋಣೆಯಲ್ಲಿ ಕಿಟಕಿಯ ಬಳಿ ನಿಂತು ಮಳೆಯನ್ನು ನೋಡುತ್ತಿದ್ದಳು. ಆಗ ಆಕಾಶ್ ಕಾಫಿ ಲೋಟ ಹಿಡಿದು ಬಂದ. ಅಕ್ಕ, ಕಾಫಿ ಕುಡಿಯಿರಿಯೇ ಎಂದು ವಿನಯದಿಂದ ಹೇಳಿದ. ರಮ್ಯಾ ತಿರುಗಿ ಅವನನ್ನು ನೋಡಿದಳು. ಅವನ ಮುಖದಲ್ಲಿ ಕಾಳಜಿ ಎದ್ದು ಕಾಣುತ್ತಿತ್ತು. ಅವಳು ಕಾಫಿ ಲೋಟ ತೆಗೆದುಕೊಂಡಳು. ಅವನ ಕೈ ಅವಳ ಕೈಗೆ ತಗುಲಿತು. ಆ ಸ್ಪರ್ಶ ಅವಳಿಗೆ ವಿಚಿತ್ರವೆನಿಸಿತು. ಬಹಳ ದಿನಗಳ ನಂತರ ಯಾರಾದರೂ ತನ್ನನ್ನು ಕಾಳಜಿಯಿಂದ ಸ್ಪರ್ಶಿಸಿದ್ದು ಅವಳಿಗೆ ಹೊಸ ಅನುಭವವಾಗಿತ್ತು. ಧನ್ಯವಾದ ಆಕಾಶ್ ಎಂದು ರಮ್ಯಾ ಮೆಲ್ಲಗೆ ಹೇಳಿದಳು. ಅವಳ ಧ್ವನಿಯಲ್ಲಿ ಒಂದು ರೀತಿಯ ಕೃತಜ್ಞತೆ ಇತ್ತು. ಆಕಾಶ್ ಅವಳನ್ನು ನೋಡುತ್ತಾ ನಿಂತ. ಅವನ ಕಣ್ಣಲ್ಲಿ ಒಂದು ರೀತಿಯ ಮಮತೆ ಇತ್ತು. ನಿಮ್ಮ ಕಣ್ಣಲ್ಲಿ ದುಃಖ ಕಾಣ್ತಿದೆ ಅಕ್ಕ ಎಂದು ನಿಧಾನವಾಗಿ ಹೇಳಿದ. ರಮ್ಯಾ ಸುಮ್ಮನಾದಳು. ಅವಳ ಗಂಟಲು ಕಟ್ಟಿಕೊಂಡಿತ್ತು. ಆಕಾಶ್ ಅವಳ ಹತ್ತಿರ ಸರಿದು ಭುಜದ ಮೇಲೆ ಕೈ ಇಟ್ಟ. ಆ ಸ್ಪರ್ಶ ಅವಳಿಗೆ ಆಶ್ಚರ್ಯವನ್ನುಂಟು ಮಾಡಿತು. ವಿನಯ್ ಎಂದಿಗೂ ಇಷ್ಟು ಕಾಳಜಿಯಿಂದ ಅವಳನ್ನು ಸ್ಪರ್ಶಿಸಿರಲಿಲ್ಲ. ನೀವು ದುಃಖಪಡಬೇಡಿ ಅಕ್ಕ, ಎಲ್ಲವೂ ಸರಿ ಹೋಗುತ್ತೆ ಎಂದು ಆಕಾಶ್ ಸಮಾಧಾನದ ಮಾತುಗಳನ್ನು ಹೇಳಿದ. ರಮ್ಯಾ ಅವನ ಕಣ್ಣುಗಳನ್ನು ನೋಡಿದಳು. ಆ ಕಣ್ಣುಗಳಲ್ಲಿ ಕೇವಲ ಸಹಾನುಭೂತಿ ಇರಲಿಲ್ಲ.
ಅದರಾಚೆಗಿನ ಒಂದು ಸೂಕ್ಷ್ಮವಾದ ಭಾವನೆ ಇತ್ತು. ಅವಳು ತಕ್ಷಣ ತನ್ನ ಗಮನವನ್ನು ಬೇರೆಡೆಗೆ ತಿರುಗಿಸಿದಳು. ನೀನು ಹೋಗಿ ಮಲಗೋ ಆಕಾಶ್, ತಡವಾಗಿದೆ ಎಂದು ಹೇಳಿ ಅವನನ್ನು ಕಳುಹಿಸಿದಳು. ಆದರೆ ಅವಳ ಮನಸ್ಸು ಮಾತ್ರ ಅಲ್ಲೇ ನಿಂತಿತ್ತು. ಆಕಾಶ್ನ ಸ್ಪರ್ಶ ಅವಳನ್ನು ಕಾಡುತ್ತಿತ್ತು. ದಿನಗಳು ಉರುಳಿದವು. ವಿನಯ್ ಇನ್ನೂ ಊರಿನಲ್ಲಿ ಇದ್ದ. ರಮ್ಯಾ ಮತ್ತು ಆಕಾಶ್ ಮನೆಯಲ್ಲಿ ಒಂಟಿಯಾಗಿದ್ದರು. ಅವರ ನಡುವಿನ ಆತ್ಮೀಯತೆ ಆಕರ್ಷಣೆಯಾಗಿ ಬದಲಾಗುತ್ತಿತ್ತು. ಅವರು ನೇರವಾಗಿ ಮಾತನಾಡಿಕೊಳ್ಳದಿದ್ದರೂ ಅವರ ಕಣ್ಣೋಟಗಳು ಎಲ್ಲವನ್ನೂ ಹೇಳುತ್ತಿದ್ದವು. ಒಂದು ದಿನ ರಮ್ಯಾ ಅಡುಗೆಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಆಕಾಶ್ ಅಲ್ಲಿಗೆ ಬಂದ. ಅವಳು ತಿರುಗಿ ನೋಡಿದಾಗ ಅವನು ಅವಳನ್ನೇ ನೋಡುತ್ತಿದ್ದ. ಅವನ ಕಣ್ಣಲ್ಲಿ ಒಂದು ರೀತಿಯ ಬೇಡಿಕೆ ಇತ್ತು. ರಮ್ಯಾಗೆ ಮುಜುಗರವಾಯಿತು. ಅವಳು ತಕ್ಷಣ ತನ್ನ ದೃಷ್ಟಿಯನ್ನು ಬೇರೆಡೆಗೆ ತಿರುಗಿಸಿದಳು. ಏನಾಯ್ತು ಆಕಾಶ್? ಏನಾದ್ರೂ ಬೇಕಿತ್ತಾ ಎಂದು ರಮ್ಯಾ ಕೇಳಿದಳು. ಇಲ್ಲ ಅಕ್ಕ, ಸುಮ್ಮನೆ ಬಂದೆಯೇ ಎಂದು ಆಕಾಶ್ ಹೇಳಿದ. ಆದರೆ ಅವನ ಕಣ್ಣುಗಳು ಮಾತ್ರ ಅವಳನ್ನು ಹಿಂಬಾಲಿಸುತ್ತಿದ್ದವು. ರಮ್ಯಾ ಕೆಲಸ ಮಾಡುತ್ತಿದ್ದರೂ ಅವಳ ಗಮನ ಆಕಾಶ್ನ ಮೇಲಿತ್ತು. ಅವನ ಪ್ರತಿಯೊಂದು ಚಲನೆಯನ್ನು ಅವಳು ಗಮನಿಸುತ್ತಿದ್ದಳು. ಅವನ ಯೌವನದ ಹುರುಪು ಅವಳನ್ನು ಸೆಳೆಯುತ್ತಿತ್ತು. ಸಂಜೆ ರಮ್ಯಾ ತೋಟದಲ್ಲಿ ಹೂ ಗಿಡಗಳಿಗೆ ನೀರು ಹಾಕುತ್ತಿದ್ದಳು. ಆಕಾಶ್ ಅವಳ ಹತ್ತಿರ ಬಂದ. ಅಕ್ಕ, ನಾನು ಸಹಾಯ ಮಾಡಲಾ ಎಂದು ಕೇಳಿದ. ಬೇಡ ಆಕಾಶ್, ನಾನೇ ಮಾಡ್ತೀನಿ ಎಂದು ರಮ್ಯಾ ಹೇಳಿದಳು. ಆದರೆ ಅವಳ ಧ್ವನಿಯಲ್ಲಿ ಗಟ್ಟಿತನವಿರಲಿಲ್ಲ. ಆಕಾಶ್ ಅಲ್ಲೇ ನಿಂತು ಅವಳನ್ನು ನೋಡುತ್ತಿದ್ದ. ಅವನ ನೋಟದಲ್ಲಿ ಒಂದು ರೀತಿಯ ಕಾತರವಿತ್ತು. ರಮ್ಯಾಗೆ ಅವನ ಕಣ್ಣನ್ನು ಎದುರಿಸಲು ಸಾಧ್ಯವಾಗಲಿಲ್ಲ. ಅವಳು ತಲೆ ತಗ್ಗಿಸಿ ನೀರು ಹಾಕುವುದರಲ್ಲಿ ಮಗ್ನಳಾದಳು. ಇದ್ದಕ್ಕಿದ್ದಂತೆ ಆಕಾಶ್ ಒಂದು ಹೆಜ್ಜೆ ಮುಂದೆ ಬಂದ. ಅವನ ಕೈ ರಮ್ಯಾಳ ಕೈಗೆ ತಗುಲಿತು. ಅವಳು ಬೆಚ್ಚಿಬಿದ್ದಳು. ನೀರು ಹಾಕುತ್ತಿದ್ದ ಪೈಪ್ ಕೆಳಗೆ ಬಿತ್ತು. ಇಬ್ಬರೂ ಒಬ್ಬರನ್ನೊಬ್ಬರು ನೋಡುತ್ತಾ ನಿಂತರು. ಅವರ ಕೈಗಳು ಹಾಗೆಯೇ ಸ್ಪರ್ಶಿಸುತ್ತಿದ್ದವು. ಆ ಸ್ಪರ್ಶದಲ್ಲಿ ಒಂದು ರೀತಿಯ ವಿದ್ಯುತ್ ಸಂಚಾರವಾಗುತ್ತಿತ್ತು. ರಮ್ಯಾ ನಿಧಾನವಾಗಿ ತಲೆ ಎತ್ತಿ ಆಕಾಶ್ನ ಕಣ್ಣುಗಳನ್ನು ನೋಡಿದಳು. ಆ ಕಣ್ಣುಗಳಲ್ಲಿ ಕೇವಲ ಆಕರ್ಷಣೆ ಇತ್ತು. ಯಾವುದೇ ಭಯ ಅಥವಾ ಸಂಕೋಚವಿರಲಿಲ್ಲ. ಆ ಕ್ಷಣ ಅವರ ನಡುವಿನ ಅಂತರ ಕಡಿಮೆಯಾಯಿತು. ರಮ್ಯಾ ಮತ್ತು ಆಕಾಶ್ ತೋಟದಲ್ಲಿ ನಿಂತಿದ್ದರು. ಅವರ ಕೈಗಳು ಒಂದನ್ನೊಂದು ಬಿಗಿಯಾಗಿ ಹಿಡಿದಿದ್ದವು. ಸುತ್ತಲೂ ಮೌನ ಆವರಿಸಿತ್ತು. ಕೇವಲ ಅವರ ಉಸಿರಾಟದ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಅವರ ಕಣ್ಣೋಟಗಳು ಮಾತನಾಡುತ್ತಿದ್ದವು. ಯಾವುದೇ ಪದಗಳ ಅಗತ್ಯವಿರಲಿಲ್ಲ. ರಮ್ಯಾ ಆಕಾಶ್ನ ಕೈ ಹಿಡಿದು ಮನೆಯ ಹಿಂಭಾಗದ ಕೋಣೆಯ ಕಡೆಗೆ ಕರೆದುಕೊಂಡು ಹೋದಳು. ಆ ಕೋಣೆ ಚಿಕ್ಕದಾಗಿತ್ತು ಮತ್ತು ಕೇವಲ ಒಂದು ಹಾಸಿಗೆ ಮತ್ತು ಒಂದು ಮೇಜನ್ನು ಹೊಂದಿತ್ತು. ರಮ್ಯಾ ಬಾಗಿಲು ಮುಚ್ಚಿದಳು. ಆಕಾಶ್ ಅವಳನ್ನು ಪ್ರಶ್ನಾರ್ಥಕವಾಗಿ ನೋಡಿದ.
ರಮ್ಯಾ ಅವನ ಹತ್ತಿರ ಸರಿದಳು. ಅವಳ ಕಣ್ಣಲ್ಲಿ ಒಂದು ರೀತಿಯ ಬೇಡಿಕೆ ಇತ್ತು. ಆಕಾಶ್, ನನಗೆ ಒಂಟಿತನ ಸಹಿಸಲಾಗುತ್ತಿಲ್ಲ ಎಂದು ರಮ್ಯಾ ಗದ್ಗದಿತಳಾಗಿ ಹೇಳಿದಳು. ಆಕಾಶ್ ಅವಳ ನೋವನ್ನು ಅರ್ಥಮಾಡಿಕೊಂಡ. ಅವನು ನಿಧಾನವಾಗಿ ತನ್ನ ಕೈಯನ್ನು ಎತ್ತಿ ಅವಳ ಕೆನ್ನೆಯನ್ನು ಸ್ಪರ್ಶಿಸಿದ. ಅವಳ ಮೈ ನಡುಗಿತು. ಅಕ್ಕಿ ಏ ಎಂದು ಆಕಾಶ್ ಮೆಲ್ಲಗೆ ಕರೆದ. ರಮ್ಯಾ ಅಂತ ಕರೆ ಎಂದು ಅವಳು ಅವನಿಗೆ ಸೂಚಿಸಿದಳು. ರಮ್ಯಾ ಎಂದು ಅವನು ಮತ್ತೆ ಕರೆದ. ಅವನ ಧ್ವನಿಯಲ್ಲಿ ಒಂದು ರೀತಿಯ ಹೊಸ ಭಾವನೆ ಇತ್ತು. ಅವರ ಕಣ್ಣೋಟಗಳು ಮತ್ತೆ ಬೆರೆತವು. ಈ ಬಾರಿ ಆ ನೋಟದಲ್ಲಿ ಕೇವಲ ಆಕರ್ಷಣೆ ಇತ್ತು. ಬೇರೆ ಯಾವ ಭಯವೂ ಇರಲಿಲ್ಲ. ನಿಧಾನವಾಗಿ ರಮ್ಯಾ ಆಕಾಶ್ನ ಹತ್ತಿರ ಸರಿದಳು. ಅವರ ಉಸಿರಾಟ ಬೆರೆತಂತೆ ಭಾಸವಾಯಿತು. ಕೋಣೆಯಲ್ಲಿ ಸ್ಕೂಟ್ ಆವರಿಸಿತ್ತು. ಸಮಯವೆನ್ನುವುದು ಆ ಕ್ಷಣಕ್ಕೆ ನಿಂತಂತಾಯಿತು. ಅದೊಂದು ಪವಿತ್ರ ಮತ್ತು ಭಾವಪೂರ್ಣ ಕ್ಷಣವಾಗಿತ್ತು. ಒಂಟಿತನ, ನೋವು ಮತ್ತು ನಿರಾಸೆಯ ಮಧ್ಯೆ ಅವರು ಹುಡುಕಿದ್ದ ಸಾಂತ್ವನ ಅದೇ ಸಂದರ್ಭ ನೀಡಿತು. ಆ ರಾತ್ರಿ ಅವರು ಎರಡು ಹೃದಯಗಳನ್ನು ಒಂದು ಸಂವೇದನಾತ್ಮಕ ಅಳಿವು ಮತ್ತು ಹೊಸ ಪ್ರಾರಂಭದ ನಡುವೆ ಒಪ್ಪಿಕೊಂಡರು. ನಾಳೆಯ ಬಗ್ಗೆ ಅಷ್ಟೆಂದು ಯೋಚನೆ ಇಲ್ಲದೆ ಆ ಕ್ಷಣದ ಸತ್ಯವನ್ನು ನಿಭಾಯಿಸಿದರು. ಬೆಳಗಿನ ಜಾವಕಿರಣಗಳು ಆ ಕೋಣೆಯ ಕಿಟಕಿಯಿಂದ ಒಳಬಂದವು. ರಮ್ಯಾ ಮತ್ತು ಆಕಾಶ್ ಮೌನವಾಗಿ ಒಬ್ಬರ ತಲೆಯನ್ನೊಬ್ಬರ ಕೆನ್ನೆಗೋಸ್ಕರ ಹಿಡಿದರು. ಭಾವನೆಯ ತೀವ್ರತೆಯ ನಡುವೆ ಶಾಂತಿ ಕಂಡರು. ಜೀವಿತದ ಬದಲಾವಣೆಗೆ ಶ್ರುತಿ ಕೊಟ್ಟಿದ್ದರು. ಅನೇಕ ವರ್ಷಗಳ ನಂತರ ಆ ಮನೆಯ ಹಸಿರು ತೋಟದಲ್ಲಿ ಇಬ್ಬರು ಮಕ್ಕಳ ಆಟದ ನಗು ಕೇಳಿಬಂತು. ಪಕ್ಕದಲ್ಲಿ ರಮ್ಯಾ ಮತ್ತು ಆಕಾಶ್ ಕೈ ಹಿಡಿದು ಕುಳಿತಿದ್ದರು. ಬಾಳಿನ ನಿಜವಾದ ಅರ್ಥವನ್ನು ಹುಡುಕಿ ಅವರು ತಾವು ಗತಿಸಿದ ಮಾರ್ಗವನ್ನೇ ಆಶೀರ್ವಾದವೆಂದು ಕಂಡರು.